Mahalakshmi layout ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು, ಸಮಾಜ ಸೇವಕರು, ಮ್ಯಾಕ್ಸ್ ಮುಲ್ಲರ್ ಶಾಲೆಯ ಮಾಲೀಕರಾದ ಶ್ರೀಯುತ ಜನಾರ್ದನ್ ರವರ ಹುಟ್ಟುಹಬ್ಬ ಆಚರಣೆ. ಶಕ್ತಿ ಗಣಪತಿ ನಗರ ವಾರ್ಡ್ ಕಾಂಗ್ರೆಸ್ ಮುಖಂಡರಾದ ಶ್ರೀಯುತ ಜಿ ಜನಾರ್ದನ್ ರವರ ಹುಟ್ಟುಹಬ್ಬ ಆಚರಣೆ ಅಂಗವಾಗಿ ಖಾಸಗಿ ಸಭಾಂಗಣದಲ್ಲಿ ಅಭಿಮಾನಿಗಳು, ಸ್ನೇಹಿತರು, ನಗರದ ವಾರ್ಡ್ ಕಾರ್ಯಕರ್ತರ ಉಪಸ್ಥಿತಿಯಲ್ಲಿ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಎಂಇಐ ನಿಗಮದ ಅಧ್ಯಕ್ಷರಾದ ಮನೋಹರ್ ರವರು ಹಾಗೂ ಮಾಜಿ ಬಿಬಿಎಂಪಿ ಆಡಳಿತ ಪಕ್ಷದ ನಾಯಕರಾದ ಎಂ ಶಿವರಾಜ್ ಹಾಗೂ ಅಪಾರ ಸ್ನೇಹಿತರು ಆಗಮಿಸಿ ಶ್ರೀಯುತ ಜಿ ಜನಾರ್ದನ್ ರವರಿಗೆ ಅಭಿನಂದಿಸಿ ಸನ್ಮಾನಿಸಿ ಜನ್ಮದಿನದ ಶುಭಾಶಯ ಕೋರಿದರು.
ಹುಟ್ಟುಹಬ್ಬವನ್ನು ಸರಳವಾಗಿ ಮತ್ತು ವಿದ್ಯಾರ್ಥಿಗಳ ಜೊತೆಯಲ್ಲಿ ಮತ್ತು ಮುಖಂಡರು ಮತ್ತು ಕಾರ್ಯಕರ್ತರ ಜೊತೆಯಲ್ಲಿ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಶುಭಾಶಯನ ಕೊಡ್ತೇನೆ. ಅವರ ರಾಜಕೀಯ ಭವಿಷ್ಯ ಉಜ್ವಲ ಆಗಲಿ, ಮುಂದಿನ ದಿನಗಳಲ್ಲಿ ಉತ್ತಮ ಸಮಾಜ ಸೇವೆ ತೊಡಗಿಸ್ಕೊಂಡು ಜನರಿಗೆ ಗುರುತಿಸ್ಕೊಂಡು ಒಳ್ಳೆಯ ನಾಯಕರಾಗಿ ಹೊರಹೊಮ್ಮಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ಇವತ್ತು ನಮ್ಮ ಯೋಜನಾ ಏನು ಪಂಚ ಗ್ಯಾರಂಟಿಗಳ ಯೋಜನೆ ಇದೆ, ಅದರ ಜಿಲ್ಲಾ ಉಪಾಧ್ಯಕ್ಷರಾದ ಜನಾರ್ದನ್ ಅವರು ಹುಟ್ಟುಹಬ್ಬ. ಮೂಲತಃ ಜನಾರ್ದನ್ ಅವರು ನಾನು ಬಹಳ ಹಲವಾರು ವರ್ಷಗಳಿಂದ, ಸುಮಾರು ಹತ್ತಾರು ವರ್ಷಗಳಿಂದ ಬಲ್ಲೆ. ಬಹಳ ಮೃದು ಸ್ವಭಾವದವರು, ಯಾರಿಗೂ ಮನಸ್ಸಿಗೆ ನೋವು ಮಾಡದೇ ಇರ್ತಕ್ಕಂಥ, ಸಿ ರಾಜಕೀಯ ಪಕ್ಷ ಅದೆಲ್ಲ ಬೇರೆ, ಆದ್ರೆ ಬಹಳ ಅತ್ಯುತ್ತಮ ವ್ಯಕ್ತಿತ್ವ ಉಳ್ಳಂತ ವ್ಯಕ್ತಿ ಜನಾರ್ದನ್ ಅವ್ರನ್ನ ಬಣ್ಣಿಸ್ಬೇಕು ಅಂದ್ರೆ ಬಹಳ ಅತ್ಯುತ್ತಮ ವ್ಯಕ್ತಿತ್ವ, ತುಂಬಾ ಒಳ್ಳೆ ಹೃದಯ. ಅಂತವ್ರಿಗೆ ಚಿರಕಾಲ ದೇವರು ಆಯುಷು ಆರೋಗ್ಯ ಜೊತೆಗೆ ಈ ವರ್ಷ ಏನು ಬಿ ಬಿ ಎಂ ಪಿ ಚುನಾವಣೆ ಆಗತ್ತೆ ಅಂತಕ್ಕಂಥ ಒಂದು ಸರ್ಕಾರದಿಂದ ನಮಗೊಂದು ಹಿಂಟ್ ಬಂದಿದೆ. ಅದ್ರ ಮುಖಾಂತರವಾಗಿ ಖಂಡಿತವಾಗಿ ಅವ್ರಿಗೆ ಅಧಿಕಾರ ಸಿಗಬೇಕು. ಯಾಕಂದ್ರೆ ಬಹಳ ಎಲ್ಲ ಅನುಭವಿಸಿದ್ದಾರೆ ಅಂತವ್ರು, ಅಂತ ಸಹೃದಯ ಸಹೃದಯಿಗಳು ನಮ್ಗೆ ನಾಯಕರಾಗಿ ಬಂದ್ರೆ ಜನರಿಗೂ ಒಳ್ಳೇದಾಗತ್ತೆ, ಪಕ್ಷಕ್ಕೂ ಒಳ್ಳೇದಾಗತ್ತೆ, ನಮ್ಮಂತ ನಾಯಕರುಗಳಿಗೂ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಮನಸ್ಪೂರ್ವಕವಾಗಿ ಗುರು ರಾಘವೇಂದ್ರ ಅವ್ರಿಗೆ ಆಯುಷು ಆರೋಗ್ಯ ಮತ್ತು ಹೆಚ್ಚಿನ ಅಧಿಕಾರನ ಕೊಡ್ಲಿ ಅಂತ ಆಶಿಸ್ತೀನಿ.
ಹಾರ್ದಿಕ ಶುಭಾಶಯಗಳು ಜನಾರ್ದನ್ ಅವರಿಗೆ. ಎಲ್ಲ ಕಾರ್ಯಕರ್ತರು ಎಲ್ಲ ಪ್ರೀತಿ ವಿಶ್ವಾಸದಿಂದ ಎಲ್ಲ ಬಂದು ಕಾರ್ಯಕ್ರಮವನ್ನು ನಡೀತಾ ಇದೆ. ಯಶಸ್ವಿಯಾಗಿ ಆರೋಗ್ಯ ಆಯಸ್ಸು ಕೊಡ್ಲಿ ಅಂತ.
ಮತ್ತೆ ನಮ್ಮ ಪ್ರಾಣ ಒಂದು ಪ್ರಾಣ ಸಮ ಪ್ರಾಣಕ್ಕೆ ಸಮಾನವಾದ ನಮ್ಮ ಅಣ್ಣನವರಿಗೆ ಇವತ್ತು ಅವರ ಜನ್ಮದಿನದ ಶುಭ ದಿನ. ಅವರಿಗೆ ನಮ್ಮ ನನ್ನ ಪ ಪರ್ಸನಲ್ ಆಗಿ ನನ್ನ ವೈಯಕ್ತಿಕವಾಗಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಮತ್ತೆ ನನ್ನ ಈ ವಾರ್ಡಿನ ಶಕ್ತಿ ಗಣಪತಿ ವಾರ್ಡಿನ ಪ್ರಮುಖ ಮುಂದಿನ ಬಿ ಬಿ ಎಂ ಪಿ ಚುನಾವಣೆಯ ಮುಖ್ಯ ರೂವಾರಿ ಮತ್ತೆ ಮುಂದಿನ ಅಭ್ಯರ್ಥಿಯನ್ನು ಸಹ ಆಗಿದ್ದಾರೆ ಇವಾಗ. ಅವರಿಗೆ ಈ ವಾರ್ಡಿಗೆ ಸರ್ವತೋಮುಖ ಅಭಿವೃದ್ಧಿಗೆ ಮತ್ತೆ ಅವರ ಒಂದು ಈ ಸಾವಿರಾರು ಲಕ್ಷಾಂತರ ಜನಗಳ ಒಂದು ವಿದ್ಯಾಭ್ಯಾಸವನ್ನು ಏನು ಕೊಟ್ಟಿದ್ದಾರೆ, ಅವರ ಅವರ ಒಂದು ಏನು ಒಂದು ಅಭಿವೃದ್ಧಿ ಕಾ ಅಭಿವೃದ್ಧಿ ಕಾರ್ಯಗಳನ್ನ ಮಾಡೋಕ್ಕೆ ಆ ಭಗವಂತ ಅವರಿಗೆ ಸಕಲ ಸೌಲಭ್ಯಗಳನ್ನ ಕೊಟ್ಟು ಆಯಸ್ಸು ಆರೋಗ್ಯಗಳನ್ನ ಕೊಟ್ಟು ದೇವರು ನೂರಾರು ವರ್ಷ ನಮ್ಮಂಥವ್ರಿಗೆ ಮತ್ತೆ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮೇಡಮ್ ಅವರು ಆ, ಕೊಡ್ತಕ್ಕಂಥ ಮೇಡಮ್ ಅವ್ರಿಗೆ ಮತ್ತೆ ಈ ಮ್ಯಾಕ್ಸ್ ಮುಲ್ಲರ್ ವಿದ್ಯಾಸಂಸ್ಥೆಯ ಸರ್ವತೋಮುಖ ಅಭಿವೃದ್ಧಿಗೆ ಆ ದೇವರು ಆರ್ಥಿಕವಾಗಿ ಮತ್ತೆ ಎಲ್ಲ ಒಂದು ರಂಗದಲ್ಲಿ ಅವರಿಗೆ ಸರ್ವತೋಮುಖ ಅಭಿವೃದ್ಧಿಯನ್ನು ಕೊಡ್ಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತೀನಿ. ಮತ್ತೆ ನಮ್ಮ ಶಕ್ತಿ ಗಣಪತಿ ನಗರದ ವಾರ್ಡ್ಗೆ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸ್ಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತೇನೆ. ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರೂ "There is a women back of every successful man" ಅಂತ ಹೇಳ್ತಾರೆ. ಬಟ್ ನಾನು ಹೇಳೋದಕ್ಕೆ ನನ್ನ ಶ್ರಮಕ್ಕಿಂತ ಅವ್ರ ಶ್ರಮನೇ. ಇವತ್ತು ಇವರು ಇಷ್ಟೊಂದು ಜನ ಈ ಅಭಿಮಾನಿಗಳನ್ನ ಪಡೆದಿದ್ದಾರೆ ಅಂದರೆ ಅವ್ರ ಶ್ರಮ ಇದು. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಅವ್ರ ಶ್ರಮ. ತುಂಬ ಕಷ್ಟಪಟ್ಟಿದ್ದಾರೆ. From the root he has worked hard. So ದೇವರು ಅದಕ್ಕೆ ಪ್ರತಿಫಲವಾಗಿ ಈ ದಿನ ನೋಡ್ಬೋದು, ತುಂಬ ಜನಗಳ ಅಭಿಮಾನ ಅಭಿಮಾನಿಗಳು ಬಂದು ಅವ್ರು ವಿಶಸ್ ಮಾಡಿದ್ದಾರೆ. ಈ ಥರನೇ ದೇವರು ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ನಾನು ಅವ್ರು ಮತ್ತೊಮ್ಮೆ ನಮ್ಮ ಯಜಮಾನರಿಗೆ ವಿಶ್ ಹ್ಯಾಪಿ ಬರ್ಡೇ ಹೇಳಿ ಇಷ್ಟಪಡ್ತೀನಿ. ಗಳಿಗೆಯಲ್ಲಿ ಅವ್ರು ಜನಾರ್ದನ್ ಅಂತ ಹೆಸರಿಟ್ಟು ನಮ್ಮ ಅತ್ತೆ ಮಾವ, ಅದು ಜನರ ಸೇವೆಗೆ ಮುಡುಪಾಗಿ ಅವ್ರು ಕ- ಕಾರ್ಯ ಮಾಡ್ಕೊಂಡು ಬರ್ತಾ ಇದೆ ಇದುವರೆಗೂ. ಅದರಲ್ಲೂ ಶಿಕ್ಷಣಕ್ಕೆ ಪ್ಲಸ್ ಬೇರೆ ಜನರಿಗೆಲ್ಲ I mean ಪಬ್ಲಿಕ್ಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ದೇವ್ರು ನಮ್ಗೆ ಆಶೀರ್ವಾದ ಕೊಟ್ಟು ಅವರ ಪತ್ನಿಯಾಗಿ ನನಗೂ ಆ ಸೇವೆ ಮಾಡೋ ಅವಕಾಶ ಕೊಟ್ಟಿದ್ದಾರೆ ದೇವರು. ಇದೇ ರೀತಿ ಇನ್ನು ಮುಂದೆನೂ ಮಾಡ್ಕೊಂಡು ಹೋಗ್ಬೇಕು ಅಂತ ದೇವರನ್ನು ಪ್ರಾರ್ಥಿಸ್ಕೊಳ್ತೀನಿ. ಈ ವಾರ್ಡಲ್ಲಿ ಚುನಾವಣೆಯಲ್ಲಿ ನಿಂತ್ಕೊಂಡ್ರೆ ಖಂಡಿತವಾಗ್ಲೂ ಎಲ್ಲ ದೇವರ ಆಶೀರ್ವಾದ ಮತ್ತೆ ಜನರ ಬೆಂಬಲ ಇದ್ದು ನಮಗೆ ಮತ್ತೆ ಅವರ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅನ್ನೋ ಆ, ನಂಬಿಕೆ ಇಟ್ಕೊಂಡಿದ್ದೀವಿ ನಾವು ನಮ್ಮ ಜನ.
ಇದೆ. ಯಾಕೆಂದ್ರೆ ನಮ್ಮ ಆತ್ಮೀಯ ಅಣ್ಣ ತಮ್ಮಂದಿರು, ಈ ಪಕ್ಷ ಅನ್ನೋದಲ್ಲ, ಪಕ್ಷ ಬಿಟ್ಟು ನಮ್ಮ ಆತ್ಮೀಯ ಸ್ನೇಹಿತರು ಮತ್ತೆ ಮತ್ತೆ ನಮ್ಮ ಅಣ್ಣ ತಮ್ಮಂದಿರು ಬಂದು ನಮ್ಗೆ ಆಶೀರ್ವಾದ ಮಾಡಿದ್ರು. ಆ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದನೋ ಏನೋ ಗೊತ್ತಿಲ್ಲ, ನನಗೆ ಎಲ್ಲರೂ ಇವ್ರ ಆಶೀರ್ವಾದ ಹಿಂಗೆ ಇರಲಿ ಅಂತ ಮತ್ತೊಮ್ಮೆ ನಾನು ಕೋರ್ಕೊಂತ ಇದ್ದೀನಿ. ಮತ್ತೆ.